ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಟ್ಟಿಪಟ್ಟಣದ ಈ ಬಸವ ಸಮಿತಿ ಯಾಕೆ ಅಂದರೆ, ನಿಜಕ್ಕೂ ನೀವೆಲ್ಲ ಒಳ್ಳೆ ಸದ್ಭಕ್ತರು, ಬಹಳ ಶ್ರದ್ಧೆಯಿಂದ ಕೇಳುವಂಥವ್ರು ಮತ್ತು ಪಾಲಿಸುವಂಥವ್ರು. ಹೀಗಾಗಿ ನೀವು ಯಾವಾಗ ಕರಿತೀರಿ ಯಾವಾಗೆಲ್ಲ ಬಂದೀನಿ ನಾನು. ಅಣ್ಣಂದ್ರೆ ನೀವು ಕೇಳೋದಾದ್ರೆ ಚೇರ್ ಖಾಲಿ ಅದಾವ. ಮಳೆ ಬರಕತ್ತೇನಪ್ಪ?
ಕುಂದಿರ್ಬೇಕಲ್ಲ, ಹೇಳ್ಬೇಕು. ಮಳೆ ಬರ್ತದೆ.
ಇವತ್ತು ಬಹಳ ವಿಶೇಷವಾಗಿ ಕಲಬುರಗಿಯ ಶರಣನ ಬದುಕಿನಲ್ಲಿ ಅತ್ಯಂತ ಶ್ರೇಷ್ಠತಮವಾಗಿರುವಂಥ ಮತ್ತೆ ಅಷ್ಟೇ ವಿಶಿಷ್ಟವಾಗಿರುವಂಥ ಮದುವೆ ಸಮಾರಂಭವನ್ನ ನಿಮ್ಮ ಊರಿನಲ್ಲಿ ನೀವು ಇವತ್ತು ಕಂಡುಕೊಂಡಿದ್ದೀರಿ. ಕಲಬುರಗಿಯ ಶರಣನ ಬದುಕಿನಲ್ಲಿ ಮಾದಮ್ಮ ಶಿವನಿಗೆ ಪಾರ್ವತಿ ಬಂದ ಹಾಗೆ ಮಾದಮ್ಮ ಶರಣಪ್ಪನ ಮನೆಗೆ ಬಂದು ಶರಣಪ್ಪನ ಬದುಕನ್ನ ಮುಗಿಲೆತ್ತರಕ್ಕೆ ಏರಿಸ್ತಾಳೆ. ಅವರಿಬ್ಬರ ಬದುಕನ್ನ ಕುರಿತು ಇವತ್ತು ನೀವು ತಿಳ್ಕೊಳ್ಬೇಕಾದ ಸಮಯ. ಆ ವಿಶಿಷ್ಟ ಜೋಡಿಯ ಬದುಕನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಅದರ ಜೊತೆ ಜೊತೆಗೆ ಭಾರತ ದೇಶದಲ್ಲಿ ಈ ದಾಂಪತ್ಯ ಜೀವನಕ್ಕೆ, ಸಾಂಸಾರಿಕ ಜೀವನಕ್ಕೆ ಯಾಕೆ ಇಷ್ಟೊಂದು ಮಹತ್ವವನ್ನು ಕೊಟ್ಟರು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು.
ನಾನು ಈ ಮಾತನ್ನ ಬಾಳ್ ಕಡೆ ಬಾಳ್ ಸಾರಿ ಹೇಳಿದ್ದೀನಿ. ಇಡೀ ಜಗತ್ತಿನಲ್ಲಿ ಕೌಟುಂಬಿಕವಾಗಿರುವಂತಹ ಬದ್ಧತೆಗೆ, ಸಾಂಸಾರಿಕವಾಗಿರುವಂತಹ ಜೀವನಕ್ಕೆ ಅತ್ಯಂತ ಶ್ರೇಷ್ಠತರವಾಗಿರುವಂತಹ ಸಂಸ್ಕಾರವನ್ನು ಕೊಟ್ಟ ದೇಶ ಯಾವುದಾದ್ರೂ ಇದೆ ಅಂದ್ರೆ ಅದು ಭಾರತ ದೇಶ ಒಂದೇ. ಇಡೀ ಜಗತ್ತಿನ ಮೂರು ನಾಲ್ಕು ನೂರು ದೇಶಗಳ ಮುಂದೆ ಭಾರತ ಒಂದೇ ಎದೆಗೊಟ್ಟು ನಿಲ್ಲಬಲ್ಲಂತ ಸಾಮರ್ಥ್ಯವನ್ನ ಯಾಕೆ ಹೊಂದಿದೆ ಅಂದ್ರೆ, ಮೂರು ನಾಲ್ಕು ನೂರು ದೇಶಗಳಿಗೆ ಭಾರತ ಒಂದೇ ಗುರು ಸಾರ್ವಭೌಮವಾಗಿ ನಿಂತು ಎಲ್ಲರನ್ನ ಮಾರ್ಗದರ್ಶನ ಮಾಡ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಭಾರತ ದೇಶದ ಋಷಿ ಮುನಿಗಳು ಕೊಟ್ಟಂತ ಇಂಥ ಅತ್ಯದ್ಭುತವಾಗಿರುವಂತ ಬಂಧವೇ ಇದಕ್ಕೆ ಮೂಲ ಕಾರಣ ಅಂತಂದ್ರೆ ತಪ್ಪಲ್ಲ. ಹತ್ತಾರು ಸಾವಿರ ವರ್ಷಗಳ ಹಿಂದೆ ಭಾರತದ ನೆಲದಲ್ಲಿ ಇಲ್ಲಿಯ ನೆಲದ ಋಷಿ ಮುನಿಗಳು ನಮ್ಮೆಲ್ಲರ ಸಂಬಂಧಗಳು ಹೇಗೆ ಇರಬೇಕು ಅನ್ನೋದನ್ನ ಹೇಳಿಕೊಟ್ರಲ್ಲ, ಅದನ್ನು ಈ ದೇಶ ಏನು ಪಾಲಿಸಿಕೊಂಡು ಬಂದದಲ್ಲ, ಅದರ ಗಟ್ಟಿತನವೇ ಇವತ್ತು ಭಾರತಕ್ಕೆ ಇಷ್ಟೊಂದು ದೊಡ್ಡತನ ಬರಲಿಕ್ಕೆ ಸಾಧ್ಯವಾಗಿರೋದು. ಭಾರತ ದೇಶವನ್ನು ಕಳೆದ ಸಾವಿರಾರು ವರ್ಷಗಳಲ್ಲಿ ನಾಲ್ಕೈದು ನೂರು ವರ್ಷಗಳವರೆಗೆ ಪರಕೀಯರೇ ಆಳ್ವಿಕೆ ಮಾಡಿದಾಗಲೂ ಕೂಡ ಈ ಭಾರತದ ನೆಲದಲ್ಲಿರುವಂತಹ ಗಟ್ಟಿತನವನ್ನ, ಸ್ವಾಭಿಮಾನವನ್ನ, ಸ್ವಾರಸ್ಯವನ್ನ, ಸಂಸ್ಕಾರವನ್ನ, ಸಂಸ್ಕೃತಿಯನ್ನ, ಧರ್ಮವನ್ನ, ಇಲ್ಲಿರುವಂಥ ವಿಶಿಷ್ಟತೆಯನ್ನ ಯಾಕೆ ಅವರು ಅಳಿಸಿ ಹಾಕ್ಲಿಕ್ಕೆ ಸಾಧ್ಯವಾಗಿಲ್ಲ ಅಂತಂದ್ರೆ ಅದಕ್ಕೆ ಕಾರಣ ಭಾರತದ ನೆಲದಲ್ಲಿರುವಂಥ ಇಂಥ ಬಂಧ, ಇಂಥ ಸಂಬಂಧ. ಪ್ರತಿಯೊಂದರಲ್ಲಿಯೂ ಕೂಡ ಅಣ್ಣ ತಮ್ಮಂದ್ರೆ ಅಂದ್ರೆ ಹೀಗೇ ಇರಬೇಕು, ತಂದೆ ತಾಯಿ ಅಂದ್ರೆ ಹೀಗೇ ಇರಬೇಕು, ಗಂಡ ಹೆಂಡತಿ ಅಂದ್ರೆ ಹೀಗೇ ಇರಬೇಕು, ಅಕ್ಕ ತಂಗಿ ಅಂದ್ರೆ ಹೀಗೇ ಇರಬೇಕು, ಸ್ನೇಹಿತರಂದ್ರೆ ಹೀಗೇ ಇರಬೇಕು, ಗುರು ಶಿಷ್ಯ ಅಂದ್ರೆ ಹೀಗೇ ಇರಬೇಕು ಅನ್ನುವಂಥ ವಿಶಿಷ್ಟವಾಗಿರುವಂಥ ಸಂಬಂಧದ ಪರಿಕಲ್ಪ ಪರಿಕಲ್ಪನೆಯನ್ನ ಈ ಜಗತ್ತಿಗೆ ಭಾರತ ದೇಶ ಕೊಡ್ತು. ನಿಮಗೆ ಆಶ್ಚರ್ಯವಾಗಬಹುದು, ಕಳೆದ ಶತಮಾನದಲ್ಲಿ ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರದಲ್ಲಿ ಭಾಷಣವನ್ನ ಮಾಡುತ್ತಾರೆ. ಬಹಳ ಜನ ವಿದ್ಯಾವಂತರಿದ್ರೆ ಇಲ್ಲಿ ನೀವು ಗಮನಿಸಬೇಕು, ಎಲ್ಲರೂ ಓದಿದವರೇ ಇದ್ದೀರಿ ಇಲ್ಲಿ.
ಅದು ಇತಿಹಾಸದ ಪುಟವನ್ನ ಸೇರಿದೆ ಆ ಒಂದು ಭಾಷಣ. ಎಷ್ಟು ದೊಡ್ಡ ವಿಷಯ ಇವತ್ತಿಗೂ ಅಂತ ಕೇಳಿದ್ರೆ, ಭಾರತ ದೇಶ ಹೆಮ್ಮೆಯಿಂದ ಹೇಳಬೇಕು, ಇಡೀ ಜಗತ್ತು ಇದನ್ನ ನೆನಪಿಟ್ಟುಕೊಂಡಿದೆ. ಮೊಟ್ಟ ಮೊದಲ ಬಾರಿಗೆ ಸ್ವಾಮಿ ವಿವೇಕಾನಂದರು ಡಯಾಸ್ಗೆ ಹೋಗಿ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೇಳಿದಂತ ಒಂದೇ ಒಂದು ವಾಕ್ಯಕ್ಕೆ ಕೇವಲ ಮೂರೇ ಮೂರು ಶಬ್ದಗಳಿಗೋಸ್ಕರವಾಗಿ ಒಂದೂವರೆ ನಿಮಿಷ ಇಡೀ ಚಿಕಾಗೋ ನಗರದಲ್ಲಿ ಸೇರಿರುವಂತ ಸರ್ವಧರ್ಮ ಸಮ್ಮೇಳನಕ್ಕೆ ಸೇರಿರುವಂತ ಸರ್ವಧರ್ಮದ ಎಲ್ಲಾ ಶ್ರೇಷ್ಠರು ಚಪ್ಪಾಳೆಯನ್ನು ತಟ್ಟುತ್ತಾರೆ. ಒಂದೂವರೆ ನಿಮಿಷ ಕೇವಲ ಆ ಶಬ್ದಕ್ಕೋಸ್ಕರ. ಅದು ಯಾವುದು ಅಂತ ಕೇಳಿದ್ರೆ, ಯಾವುದು? ಯಾರು ಹೇಳ್ತೀರಿ? ಹಾ ನೋಡ್ರಿ, ಇಲ್ಲಿ ಅಕ್ಕ ಹೇಳ್ತಾ ಇತ್ತು, ಅಕ್ಕ ತಮ್ಮಂದಿರೇ, ಅಣ್ಣ ತಂಗಿಯರೇ ಅನ್ನುವಂಥ ಒಂದೇ ಒಂದು ಮಾತಿಗೋಸ್ಕರವಾಗಿ ಒಂದೂವರೆ ನಿಮಿಷ ಚಪ್ಪಾಳೆ ತಟ್ಟಿತ್ತು ಅಮೇರಿಕ. ಅದು ಒಂದೇ ಕಾರಣಕ್ಕೋಸ್ಕರವಾಗಿ ಸ್ವಾಮಿ ವಿವೇಕಾನಂದರು ವಿಶ್ವವಿಖ್ಯಾತಿಯಾಗ್ಬಿಟ್ರು. ಹೇಗೆ ಅಂತ ಕೇಳಿದ್ರೆ, ಬಹಳ ದೇಶದ ಮೂಲ ನೆಲದಲ್ಲಿ ಇದಿಲ್ಲ. ಮತ್ತೊಬ್ಬರನ್ನ ಅಕ್ಕ ತಂಗಿಯರು ಅಣ್ಣ ತಂಗಿಯರು ಅನ್ನುವಂಥ ಭಾವ ಇಲ್ಲ, ಓನ್ಲಿ ಜೆಂಟ್ಲ್ಮೆನ್ ಅನ್ನುವಂಥದ್ದು. ಆದರೆ ಭಾರತದಲ್ಲಿ ಹಂಗಿಲ್ಲ. ಯಾವುದೋ ಜಾತಿಯವ, ಯಾವುದೋ ಧರ್ಮದವ ಇಲ್ಲಿರುವಂಥ ಹಿರಿಯರಿಗೆ ಅಕ್ಕ ಅಂದು ಬಿಡ್ತಾನೆ, ಇಲ್ಲಿರುವಂಥ ಹಿರಿಯರಿಗೆ ಅಣ್ಣ ಅಂದು ಬಿಡ್ತಾನೆ. ಆದರೆ ಬೇರೆ ನೆಲಗಳಲ್ಲಿ ಹಂಗಿಲ್ಲ. ಭಾರತದಲ್ಲಿ ಮಾತ್ರ ಇಂಥ ಪಾವಿತ್ರ್ಯ ಬಂಧ ಇದೆ. ಅದಕ್ಕೋಸ್ಕರವಾಗಿ ಭಾರತ ಇಷ್ಟು ದೊಡ್ಡದು. ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಭಾರತೀಯರು ಅಂತ. ಅಂತ ಅದ್ಭುತವಾಗಿರುವಂಥ ಸಂಸ್ಕೃತಿಯನ್ನು ಈ ನಾಡಿಗೆ ಕೊಟ್ಟಂಥ ದೇಶ ಭಾರತ. ಈ ಮದುವೆ ಅನ್ನುವಂಥ ಸಂಬಂಧವನ್ನು ಅಷ್ಟೇ ಚಂದ ಕೊಟ್ಟುಬಿಟ್ಟದೆ. ನಿಮಗೆ ಗೊತ್ತಿರಬೇಕು, ಈಗಾಗಲೇ ಮಾಂತೇಶ್ ಶಾಸ್ತ್ರಿ ಅವರು ಹೇಳ್ತಾ ಇದ್ರು, ಸತಿ ಸಾವಿತ್ರಿ ಹೆಂಗೆ, ಸತಿ ಅಂದ್ರೆ ಸಾವಿತ್ರಿ ಅನ್ನುವಂಗೆ ಬದುಕು. ಬಹಳ ಕುಟುಂಬಗಳಲ್ಲಿ ಬಹಳ ಸಂದರ್ಭಗಳಲ್ಲಿ ಸಾವಿತ್ರಿ ಎಲ್ಲರ ಮನೆಗೂ ನೆನಪಾಗ್ತಾರೆ. ಕೇಳಿದ್ರಿ ಈ ಕತೆ ಕೇಳಿದ್ರಲ್ಲ, ತುಂಬಾ ಜನಜನಿತವಾಗಿರುವಂಥ ಕತೆ ಇದು. ಎಷ್ಟು ಜನರಿಗೆ ಸಾವಿತ್ರಿ ಕತೆ ಗೊತ್ತದ? ಕೈ ಎತ್ತರಿ ನೋಡೋಣ. ಸತಿ ಸಾವಿತ್ರಿ ಕತೆ ಗೊತ್ತಿರೋರು ಇಷ್ಟೇನು ಗೊತ್ತೈತೆ ನಿಮ್ಗೆ? ಹಳಬರಿಗೆ ಎಲ್ಲರಿಗೂ ಗೊತ್ತೈತೆ, ಯಜಮಾನರಿಗೆ ಎಲ್ಲರಿಗೂ ಗೊತ್ತೈತಿ. ಕತೆ ಹೇಳಿದ ಮೇಲೆ ನೆನಪಾಗ್ತೈತೆ ನಿಮ್ಗೆ. ಹಿಂದ ನಮ್ಮ ಅಜ್ಜಿ ಹೇಳ್ತಿದ್ಲಿ ಇದನ್ನ, ಆಮೇಲೆ ನಮ್ಮ ಅವ್ವ ಹೇಳ್ತಿದ್ಲಿ ಈ ಕತೆನ. ತುಂಬ ಸುಂದರವಾಗಿರುವಂಥ ಕತೆ.
ಕಥೆಯಲ್ಲಿ ಸ್ವಲ್ಪ ಏರುಪೇರದ, ಬೇರೆಯವರು ಬೇರೆ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ಜಾನಪದರು ಹೆಂಗೆ ಹೇಳ್ತಾರೆ ಅಂತ ಕೇಳಿದ್ರೆ, ಸಾವಿತ್ರಿ ಮನೆಗೆ ಬಹಳ ದೊಡ್ಡ ಬಡತನ. ಜಾನಪದರ ಕಥೆ ಇದು, ಸಾವಿತ್ರಿ ಕಥೆ. ಸಾಹಿತ್ಯದಲ್ಲಿ ಬೇರೆ ಇದೆ. ಕತೆ ಕೇಳ್ತೀರಲ್ಲ, ಕೇಳಕತ್ತೀರ? ಹ್ಮ್ ಬೇಗ ಮುಗಿಸ್ಬಿಡ್ತೀನಿ, ಭಾಳ ಕೇಳಂಗಿಲ್ಲ. ಅದು ಸುಮ್ಮನೆ ಎರಡು ನಿಮಿಷ ನಿಮ್ಮ ನೆನಪಿಗೆ, ನಿಮಗೆ ಗೊತ್ತಿಲ್ಲದ್ದೇನಲ್ಲ ಅದು. ಬಹಳ ಬಡತನ ಇರ್ತತಿ. ಇನ್ನುಳಿದಂಥ ಆಕೆಯ ತಂಗಿಯರು ತಮ್ಮನವರು ಹಸುಗೊಂಡು ಬೀಳುವಂಥ ಸಂದರ್ಭ ಇರ್ತತಿ. ಆಕಿ ತನ್ನ ಮನೆಯ ಬಡತನವನ್ನ ದೂಡಬೇಕಾಗಿರ್ತತಿ. ದಿನನಿತ್ಯ ತಂಗಿಯರು ತಂದೆ ತಾಯಿಗಳು ಉಪವಾಸ ಇರೋದನ್ನ ಆಕೆ ನೋಡ್ಲಿಕ್ಕಾಗಂಗಿಲ್ಲ. ಆಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಅಚಾನಕ್ಕಾಗಿ ಊರೊಳಗಡೆ ಒಂದು ಡಂಗುರ ಸಾರುವಂಥ ವ್ಯಕ್ತಿ ಸಾರ್ತಾ ಹೋಗ್ತಾನೆ. ಅದೇನು ಅಂತಂದ್ರೆ, ಯಾರು ಇಂಥ ರಾಜನಿಗೆ, ಇಂಥ ರಾಜಕುಮಾರನಿಗೆ ಮಗಳನ್ನು ಕೊಡ್ತಾರೋ ಅವರಿಗೆ ಅರ್ಧ ರಾಜ್ಯ ಕೊಡ್ತಾರೆ ಅಂತ ಡಂಗುರ ಸಾರ್ತಾನೆ. ಈ ಸುದ್ದಿ ಸಾವಿತ್ರಿ ಕಿವಿಗೆ ಬೀಳುತ್ತದೆ. ಸಾವಿತ್ರಿ ಹೋಗಿ ಕೇಳ್ತಾಳೆ, ಬೇಕಾದ ಸಿರಿ ಸಂಪತ್ತು ಸ ಎಲ್ಲ ಸಿಗ್ತತಿ ಅಂತಂದ ಮೇಲೆ ಯಾಕೆ ಮದುವೆ ಆಗಬಾರದು? ರಾಜ್ಕುಮಾರನೇ ಮದುವೆ ಆಗ್ತಾನಂದ್ರೆ ಯಾಕೆ ಮದುವೆ ಆಗಬಾರದು ಅಂತ ಹೇಳಿ ಆ ಸಾವಿತ್ರಿ ಓಡಿ ಹೋಗಿ ಅವನನ್ನು ಕೇಳ್ತಾಳೆ. ಆ ಹೇಳ್ತಾನೆ, ನಿಜ ಕಣಮ್ಮ, ಎಲ್ಲರೂ ಹಿಂಗೆ ಬಂದು ಕೇಳ್ತಾರೆ ಸಿರಿ ಸಂಪತ್ತು ಸಿಗ್ತತೆ ಅಂತ ಹೇಳಿ, ಆದರೆ ಒಂದು ವಿಷಯನ ಕೇಳಿದ ಮೇಲೆ ಯಾರೂ ಮುಂದೆ ಬರಂಗಿಲ್ಲ, ಹಿಂಗಾಗಿ ಈ ವಿಷಯನ ಡಂಗುರ ರೀತಿಯಲ್ಲಿ ಸಾರಕತ್ತೀವಿ. ಏನದು ಅಂತ ಕೇಳಿದ್ರೆ, ಏನಿಲ್ಲ, ಸ್ವಲ್ಪೇ ದಿನಗಳಲ್ಲಿ ಯುವರಾಜ ಮರಣ ಹೊಂದುತ್ತಾನೆ. ಮದುವೆ ಆದ ಸ್ವಲ್ಪೇ ದಿನದಲ್ಲಿ ಮರಣ ಹೊಂದುತ್ತಾನೆ. ಮತ್ತೆ ಮದುವೆ ಆಗಿ ಗಂಡ ಮನೆಗೆ ಹೋಗೋದ್ರಲ್ಲಿ ಗಂಡ ತೀರಿ ಹೋಗ್ತಾನಂದ್ರೆ ವಿಧವೆ ಆಗ್ತಾಳೆ. ಮತ್ತೆ ವಿಧವೆ ಆದ ಮೇಲೆ ಏನು ಬದುಕು? ಹಿಂಗಾಗಿ ಯಾರೂ ಒಪ್ಪಂಗ ತಯಾರಿಲ್ಲ, ಯಾರೂ ಒಪ್ಪಂಗಿಲ್ಲ. ಹಿಂಗಾಗಿ ರಾಜ ಇದೊಂದು ಸಾರಿ ಪ್ರಯತ್ನ ಮಾಡೋಣ ಅನ್ಕೊಂಡು ಈ ರೀತಿ ಕೂಗಿಸಿದಾನೆ ಅಂತಂದಾಗ ಆಯಮ್ಮ ಮನೆಗೆ ಬಂದು ಆಲೋಚನೆ ಮಾಡ್ತಾಳೆ, ನಾನು ಒಬ್ಬಳು ವಿಧವೆ ಆದ್ರೆ ಏನಾಯ್ತು, ಮದುವೆ ಹೆಂಗೋ ಆಗಿರ್ತದೆ, ಸುಖ ಇರದೇ ಇದ್ರೆ ಏನಾಯ್ತಿತ್ತು, ನನ್ನ ಕುಟುಂಬದಲ್ಲಿ ನನ್ನ ಅಪ್ಪ ಅಮ್ಮ ಹೊಟ್ಟೆ ತುಂಬ ಉಣ್ತಾರಲ್ಲ ಅಷ್ಟು ಸಾಕು, ನನ್ನ ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರು ಹೊಟ್ಟೆ ತುಂಬ ಉಣ್ತಾರಲ್ಲ ಸಾಕಷ್ಟು, ಅವರಿಗೋಸ್ಕರ ನನ್ನ ಬದುಕಿನ ತ್ಯಾಗ ಮಾಡೋಣ ಅಂತ ಅಯ್ಯಮ್ಮ ಆಲೋಚನೆ ಮಾಡಿ ತಂದೆಗೆ ಹೇಳ್ತಾಳೆ. ತಂದೆ ತಾಯಿ ಇಬ್ಬರು ಒಪ್ಪಂಗಿಲ್ಲ. ನೋಡಿ ಎಷ್ಟು ಅದ್ಭುತ. ಎಂಥದ್ದೇ ಸಂದರ್ಭದಲ್ಲಿ ಮಗಳನ್ನ ಬಿಟ್ಟು ಕೊಡದೇ ಇರುವಂಥ ಸಂಬಂಧ ಭಾರತದಲ್ಲಿ ತಾಯಿ ಮಕ್ಕಳ ಸಂಬಂಧ. ಆದರೆ ಬೇರೆ ದೇಶಗಳಲ್ಲಿ ಹಿಂಗಿಲ್ಲ. ಆ ಮಗು ಹದಿಮೂರು ಹದಿನಾಲ್ಕು ವಯಸ್ಸಿಗೆ ಬಂತು, ಅವನಿಗೇನಾದ್ರೂ ಸ್ವಲ್ಪ ದುಡಿಲಿಕ್ಕೆ ಸಾಧ್ಯ ಆಯಿತು ಅಂತಂದ್ರೆ ತಂದೆ ತಾಯಿಗಳೇ ಮಗನನ್ನಾಗ್ಲಿ ಮಗಳನ್ನಾಗ್ಲಿ ಹೊರಗೆ ಹಾಕ್ಬಿಡ್ತಾರೆ, ನಿಮ್ಮ ನೀವೇ ಬದುಕೋಬೇಕು ಅಂತ. ಅಲ್ಲಿ ನಾಲ್ಕು ಕುಟುಂಬಗಳಲ್ಲಿ ಮೂರು ಕುಟುಂಬಗಳು ಹಿಂಗೆ ಮಾಡ್ತಾವೆ, ಮಕ್ಕಳನ್ನು ಹೊರಗೆ ಹಾಕ್ತಾರೆ, ಇಲ್ಲ ತಾವಾರು ಹೊರಗೆ ಹೋಗ್ತಾರೆ. ಎಲ್ಲೋ ಒಂದು ಅಪರೂಪಕ್ಕೆ ಒಂದು ಕುಟುಂಬ ಸಿಗ್ಬೋದು ನಿಮಗೆ. ಆದರೆ ನಮ್ಮ ಭಾರತದ ನೆಲದಲ್ಲಿ ಹಂಗಿಲ್ಲ. ಪ್ರತಿ ಕುಟುಂಬವೂ ಕೂಡ ತನ್ನ ಮಕ್ಕಳ ಯೋಗಕ್ಷೇಮವನ್ನು ಕೊನೆಯವರೆಗೂ ಕಾಯ್ತಾವೆ. ಇದು ಭಾರತದ ನೆಲದಲ್ಲಿ ವಿಶೇಷವಾಗಿರುವಂಥದ್ದು. ಹಾಗೆ ಆ ತಂದೆ ತಾಯಿ ಆಲೋಚನೆ ಮಾಡುತ್ತಾರೆ, ಅಲ್ಲಮ್ಮ ನಿನ್ನನ್ನು ವಿಧವೆಯಾಗಿ ಜೀವನಪೂರ್ತಿ ನೋಡಲಿಕ್ಕೆ ನಮಗೆ ಸಾಧ್ಯ ಆಗಂಗಿಲ್ಲ, ಬೇಡ, ಪರವಾಗಿಲ್ಲ, ನಾವು ಉಪವಾಸ ಬಿದ್ದು ಸತ್ರೂ ಚಿಂತೆ ಇಲ್ಲ, ಈ ಸಂಬಂಧ ನಾನು ಒಪ್ಪಂಗಿಲ್ಲ ಅಂತ ತಂದೆ ತಾಯಿ ಇಬ್ಬರು ಹಠ ಮಾಡ್ತಾರೆ. ಕೊನೆಗೆ ಆಕಿ ಹಠ ಮಾಡಿ ಒಪ್ಪಿಸಿ ಆ ಯುವರಾಜನನ್ನ ಮದುವೆ ಆಗ್ತಾಳೆ. ಒಂದಿಷ್ಟು ಎಲ್ಲ ಸಂಪತ್ತು ಈಕೆ ಮನೆಗೂ ಬರ್ತೈತಿ, ಈಕೆ ಅಲ್ಲಿಗೆ ಹೋಗ್ತಾಳೆ. ಅಚಾನಕ್ಕಾಗಿ ಗಂಡ ತೀರುವಂಥ ಸಂದರ್ಭ ಅದು. ಈಕೆ ಬಹಳ ಪವಿತ್ರವಾಗಿರುವಂಥ ಹೆಣ್ಮಗಳು, ಬಹಳ ಕಷ್ಟದಿಂದ ಬಂದಂಥ ಹೆಣ್ಮಗಳು, ದೇವರನ್ನ ಧರ್ಮವನ್ನು ಕುರಿತು ನಂಬಿರುವಂಥ ಹೆಣ್ಮಗಳು. ಆಕೆ ತನ್ನದೇ ಆಗಿರುವಂಥ ಅಂತರಂಗ ಶಕ್ತಿಯಿಂದ ಗಂಡನ ಪ್ರಾಣ ಹೋಗೋದನ್ನ ನಿರೀಕ್ಷೆ ಮಾಡ್ತಿರ್ತಾಳೆ. ಯಾವಾಗ ಆಕೆ ನಿರೀಕ್ಷೆ ಮಾಡ್ತಾ ಇದ್ಲು ಗಂಡನ ಪ್ರಾಣ ಹೋಗ್ತತೆ ಅಂತ ಆಕೆಗೆ ಸಮಯ ಗೊತ್ತಾಗಿತ್ತು. ಇನ್ನ ಗಂಡನ ಪ್ರಾಣ ಒಯ್ಲಿಕ್ಕೆ ಬಂದಿರುವಂಥ ಯಮಧರ್ಮ ಪಾಶವನ್ನ ಹಾಕಿ ಗಂಡನ ಪ್ರಾಣವನ್ನ ಒಯ್ಬೇಕು. ಆ ಸಮಯಕ್ಕೆ ಆಕೆ ತನ್ನ ಕೈಯನ್ನ ಆ ಪಾಶಕ್ಕೆ ಹಾಕ್ತಾಳೆ. ಯಮ ಹೇಳ್ತಾನೆ, ಬೇಡ ತಂಗಿ, ಇಂಥ ದುಸ್ಸಾಹಸ ಮಾಡಬೇಡ ಅಂತ. ಇಲ್ಲ, ಅದೆಂಗಾಗಿತ್ತು, ಅದೆಂಗ್ ಸಾಧ್ಯ ಆಗಿತ್ತು, ನನ್ನ ಗಂಡನನ್ನ ಬಿಟ್ಟು ನಾನು ಬದುಕಲಿಕ್ಕೆ ಹೆಂಗ್ ಸಾಧ್ಯ ಆಗಿತ್ತು, ಇಲ್ಲ ನಾನು ಬಿಡಂಗಿಲ್ಲ ಅಂತ ಆಕೆ. ಅವಾಗ ಯಮನ ಮಧ್ಯೆ ಸಾವಿತ್ರಿಯ ಮಧ್ಯೆ ಒಂದು ಚರ್ಚೆ ನಡೀತೈತಿ, ಬಹಳ ಸುಂದರವಾಗಿರುವಂಥ ಚರ್ಚೆ. ಅದು ಬಹಳ ಸುದೀರ್ಘ ಐತೆ, ನಾನು ಮತ್ತೆ ಯಾವಾಗಾರ ಹೇಳ್ತೀನಿ ಅದ್ರ ಬಗ್ಗೆ. ಆದ್ರೆ ನಿಮಗೆ ಸದ್ಯ ಅರ್ಥ ಆಗುವಂಗೆ ಅಷ್ಟೇ ಈ ಒಂದು ಮೂರ್ನಾಲ್ಕು ಮಾತಿನಲ್ಲಿ ಹೇಳಿ ಮುಗಿಸ್ತೇನೆ. ಯಮ ಧರ್ಮರಾಜ ನೀನು, ಇಡೀ ಜಗತ್ತಿನ ಧರ್ಮವನ್ನು ಪಾಲಿಸುವಂಥವ ನೀನು, ಸೂರ್ಯಪುತ್ರ ನೀನು, ಇಡೀ ಜಗತ್ತಿಗೆ ಕ್ಷೇಮವನ್ನು ಉಂಟು ಮಾಡುವಂಥವ ನೀನು, ಇಡೀ ಜಗತ್ತಿಗೆ ನ್ಯಾಯವನ್ನು ಕೊಡುವಂಥವ ನೀನು. ಆದರೆ ನೀನು ನನಗೆ ಅನ್ಯಾಯ ಮಾಡ್ತಾ ಇದೆಯಲ್ಲ. ಇಲ್ಲ, ನಾನು ಹಂಗೆ ಮಾಡಂಗಿಲ್ಲ, ನನ್ನ ನನ್ನ ಧರ್ಮನೇ ಕಾಯೋದು.
ಇವತ್ತು ನಿನ್ನ ಪತಿದೇವರನ್ನು ಒತ್ತೊಯ್ಯೋದೇ ನನ್ನ ಧರ್ಮ ಆಗ್ಯದ. ನಾನು ನಾನು ಇದರ ನಿಯಮಕ, ನನಗೆ ಈ ಜವಾಬ್ದಾರಿ ಕೊಟ್ಟಾನ ಭಗವಂತ, ನಾನು ಇದನ್ನು ಪಾಲಿಸಬೇಕಾಗಿದೆ, ನನ್ನ ಕರ್ತವ್ಯ ಇದು, ಹೀಗಾಗಿ ನಾನು ಬಂದಿದ್ದೀನಿ ಅಂತ ಈತ ಹಠ ಮಾಡ್ತಾನೆ ಪ್ರಾಣ ಒಯ್ಲಿಕ್ಕೆ. ಆಕಿ ಬಿಡಂಗಿಲ್ಲ. ಕೊನೆಗೆ ಆಕಿ ಮಾತಿಗೆ ಒಂದೇ ಒಂದು ಮಾತಿಗೆ ಸೋಲ್ತಾನೆ. ನೀನು ಧರ್ಮರಾಜ, ಧರ್ಮನ ಪುತ್ರ ಅಂದ ಮೇಲೆ ಧರ್ಮ ಕಾಯುವಂತ ನೀನೇ ಹೇಳ್ತೀಯ ಅಂತಂದ ಮೇಲೆ ನೀನು ಆಲೋಚನೆ ಮಾಡು, ನಾನು ಇವತ್ತು ನಿನ್ನನ್ನು ನೋಡಿದ್ದೀನಿ, ಇಡೀ ಜಗತ್ತಿನ ಯಾರ ಕಣ್ಣಿಗೂ ನೀನು ಕಾಣದೇ ಇರುವಂಥವ ನನ್ನ ಕಣ್ಣಿಗೆ ಕಂಡಿ ಅಂತಂದ ಮೇಲೆ ನನ್ನ ಕಣ್ಣಲ್ಲಿ ಕೂಡ ಧರ್ಮ ಅದ, ನನ್ನ ಭಾವದಲ್ಲಿ ಕೂಡ ಧರ್ಮ ಅದ, ಹೀಗಾಗಿ ನಿನ್ನ ನನ್ನ ಕಣ್ಣಿಗೆ ಗೋಚರಿಸಿದೀಯ, ಹೀಗಾಗಿ ನೀನು ಈ ಧರ್ಮವನ್ನು ಕಾಯಬೇಕು ಅಂತಂದಾಗ, ಸರಿಯಮ್ಮ ನಿನ್ನ ಗಂಡನ ಪ್ರಾಣ ಕೊಡಕ್ಕಾಗಂಗಿಲ್ಲ, ಏನಾದರೂ ಒಂದು ವರ ಕೇಳ ಕೊಡ್ತೀನಿ ಅಂತ ಯಮಧರ್ಮ ಹೇಳ್ತಾನೆ. ಹಾಗಾದ್ರೆ ಆ ಯಮ ಕೇಳ್ತಾಳೆ, ನನಗೆ ನನ್ನ ಗಂಡನಿಂದ ನೂರು ಮಕ್ಕಳು ಅಡೆಯುವಂತ ಆಶೀರ್ವಾದವನ್ನು ಮಾಡು ಅಂತ ಕೇಳ್ತಾಳೆ. ಯಮಧರ್ಮನಿಗೆ ಗೊತ್ತಿರಂಗಿಲ್ಲ ಅಂತ ಏನಲ್ಲ, ಆಕೆಯ ಪತಿಭಕ್ತಿಯನ್ನು ಮೆಚ್ಚಿ ತಥಾಸ್ತು ಅಂತ ಪ್ರಾಣ ಒಯ್ಯಲಿಕ್ಕೆ ರೆಡಿ ಆಗ್ತಾನೆ. ನೀವೇ ಮಾತು ಕೊಟ್ಟಿದ್ದೀರಿ, ನನ್ನ ಗಂಡನಿಂದ ನನಗೆ ನೂರು ಮಕ್ಕಳು ಆಗಬೇಕು ಅಂತ ನೀವೇ ಮಾತು ಕೊಟ್ಟಿದ್ದೀರಿ, ಮತ್ತೆ ನೀವು ಪ್ರಾಣ ಒಯ್ದ್ರೆ ನನಗೆ ಮಕ್ಕಳು ಹೆಂಗಾಗ್ತಾವ, ಗಂಡ ಹೆಂಗ್ ಬರ್ತಾನೆ, ಬಿಟ್ಟು ಹೋಗುವಂತ. ಯಮಧರ್ಮನನ್ನ ಗೆದ್ದು ಗಂಡನನ್ನು ಉಳಿಸಿಕೊಂಡಂತ ಕತೆ ಭಾರತದ ನೆಲದಲ್ಲಿ ಸಿಗ್ತದೆ. ಸಾವನನ್ನ ಗೆಲ್ಲಿಸಿ ಗಂಡನನ್ನ ಜೊತೆಗೆ ಉಳಿಸಿಕೊಂಡಂತ ಪತಿ ಧರ್ಮವನ್ನ ಈ ಜಗತ್ತಿಗೆ ಕೊಟ್ಟಂತ ದೇಶ ಭಾರತ ದೇಶ. ಈ ಕತೆ ಎಷ್ಟು ಜನರಿಗೆ ಗೊತ್ತಿಲ್ಲ ಹೇಳ್ರಿ? ಎಲ್ಲರಿಗೂ ಗೊತ್ತೈತಾನೆ ಇದು ಕತೆ, ಎಲ್ಲರಿಗೂ ಗೊತ್ತಿರುವಂತ ಕತೆ. ಯಾರಾದರೂ ಓದೋರು ಇದ್ರೆ, ಓದಬೇಕು, ವಿಶೇಷವಾಗಿ ಏನೋ ತಿಳ್ಕೊಳ್ಬೇಕು ಅನ್ನೋರು ಇದ್ರೆ ನಿಮಗೊಂದು ಮಾಹಿತಿ ಕೊಡ್ತೇನೆ. ಈ ಕಥೆಯನ್ನ ಕುರಿತು ಶ್ರೀಮಾನ್ ಅರವಿಂದರು ಸಾವಿತ್ರಿ ಅನ್ನುವಂಥ ಒಂದು ಕಾವ್ಯವನ್ನು ಬರೆದಿದ್ದಾರೆ. ಇಡೀ ಜಗತ್ ಪ್ರಸಿದ್ಧಿಯಾಗಿರುವಂಥ ಕಾವ್ಯ ಅದು. ಆ ಕಾವ್ಯವನ್ನು ಓದಿದ್ರೆ ಸಾಕು, ಮನಸ್ಸಿನಲ್ಲಿ ಮನಸ್ಸಿನ ಸ್ತರಗಳು ಎಷ್ಟು, ಬದುಕು ಎಷ್ಟು ದೊಡ್ಡದು ಅಂತ ಏಳು ಸ್ತರಗಳನ್ನು ವಿವರಣೆ ಮಾಡುತ್ತಾರೆ ಅರವಿಂದರು. ಬಹಳ ದೊಡ್ಡ ಕಾವ್ಯ ಅದು. ನನಗೆ ಅತ್ಯಂತ ಪ್ರೀತಿಯಾಗಿರುವಂಥ ಕಾವ್ಯ ಇದು. ಇರಲಿ, ನಾನು ಇದ್ರ ಬಗ್ಗೆ ಮತ್ತೆ ಯಾವಾಗಲೂ ಒಂದ್ಸಲ ಮಾತನಾಡ್ತೀನಿ. ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ನಮ್ಮ ದೇಶದ ಮಣ್ಣಲ್ಲಿ ಪತಿಯನ್ನು ಬಿಟ್ಟು ಸತಿ, ಸತಿಯನ್ನು ಬಿಟ್ಟು ಪತಿ ಬದುಕಲಿಕ್ಕೆ ಯಾರೂ ಮನಸ್ಸು ಮಾಡೋಂಗಿಲ್ಲ.
ಮದುವೆಯಾದ ದಿನದಿಂದ ಹಿಡಿದು ಕೊನೆಯವರೆಗೂ ಕೂಡ ಜೊತೆಗೆ ಬದುಕಬೇಕು ಅಂತ ಅಪೇಕ್ಷೆ ಪಡುವಂಥ ಯಾವುದಾದ್ರೂ ಸಂಸ್ಕಾರ ಸಂಸ್ಕೃತಿ ಇದೆ ಅಂದ್ರೆ ಅದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಪ್ರತಿಯೊಬ್ಬ ಹೆಣ್ಮಗಳು ಏನು ಆಲೋಚನೆ ಮಾಡ್ತಾಳೆ ಅಂತಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ, ನಾನು ಮುತ್ತೈದೆಯಾಗಿಯೇ ಸಾಯಬೇಕು ಅಂತ. ಹೌದಾ? ಹೌದೋ ಅಲ್ಲೋ? ಪ್ರತಿಯೊಬ್ಬ ಹೆಣ್ಮಗಳು ಅವ ಗಂಡ ಎಂಥವನ ಆಗಿರ್ಲವ, ಕುಡು ಕುಡುಕನ ಆಗಿರ್ಲಿ, ಅವನು ಕೊಲೆಗಡಕರ ಆಗಿರ್ಲಿ, ಏನಾರ ಪಾಪ ಮಾಡಿರ್ಲಿ, ಎಂಥವನೇ ಆಗಿರ್ಲಿ, ಕೆಲಸಕ್ಕೆ ಬಾರದವನಾಗಿರ್ಲಿ, ಒಂದಿನ ದುಡಿಯಕ್ಕೆ ಬರ್ಲಾರ್ದವನಾಗಿರ್ಲಿ, ರೋಗಿಷ್ಠನಾಗಿದ್ದಾಗಲೂ ಕೂಡ ಅವನನ್ನ ಕಾಪಾಡ್ಕೊಂಡು ಅವನ ಮುಂದೆನೇ ನಾ ಸಾಯಬೇಕು ಅಂತ ಆಲೋಚನೆ ಮಾಡುವಂತ ಅತ್ಯಂತ ಪವಿತ್ರವಾಗಿರುವಂತ ಸಂಸ್ಕಾರ ಭಾರತ ನೆಲದಲ್ಲಿ. ಹಂಗಂತೇಳಿನೇ ಇವತ್ತಿನವರೆಗೂ ಕುಟುಂಬಗಳು ನಡ್ಕೊಂಡು ಬಂದಿದ್ದಾವೆ. ಇಲ್ಲ ಅಂದಿದ್ರೆ ಎರಡೇ ದಿನ ಎರಡೇ ದಿನ ಯಾವಾಗ ಮನಸ್ಸಿನ ಮಧ್ಯೆ ವೈರುಧ್ಯ ಉಂಟಾಯ್ತೋ, ಯಾವಾಗ ಮನಸ್ಸಿನ ಮಧ್ಯೆ ಭಿನ್ನಾಭಿಪ್ರಾಯ ಬಂತೋ, ಆಗ ಸಂಬಂಧ ಕೆಟ್ಟೋಗ್ತತೆ. ಆದ್ರೆ ಒಂದು ಏನು ಅಂತಂದ್ರೆ, ನಾನು ಈ ಮನೆಗೆ ಸೊಸೆಯಾಗಿ ಬಂದೀನಿ, ನಮ್ಮಪ್ಪ ಅಮ್ಮ ನನ್ನನ್ನ ಬಹಳ ದೊಡ್ಡ ಸಂಸ್ಕಾರವನ್ನು ಕೊಟ್ಟು ಕಳಿಸ್ಯಾರ, ನಾನೇನಾದ್ರೂ ಈ ಮನೆಯೊಳಗ ಬದುಕಿ ಬಾಳಲಿಲ್ಲ ಅಂದ್ರೆ ಎಂಥದ್ದೇ ನನ್ನ ಗಂಡ ಆಗಿರ್ಲಿ, ಎಂಥ ಎಂಥವಳೇ ನನ್ನ ಅತ್ತೆ ಆಗಿರ್ಲಿ, ಮಾವ ಹೆಂಗರ ಇರ್ಲಿ, ಈ ಕುಟುಂಬ ಹೆಂಗರ ಇರ್ಲಿ, ಆದ್ರೆ ಈ ಕುಟುಂಬವನ್ನು ಸರಿಪಡಿಸಿ ನನ್ನ ತಂದೆ ತಾಯಿಗೆ ಗೌರವ ಕೊಡುವಂಗೆ ನಾನು ಈ ಬದುಕಬೇಕು ಅನ್ನುವಂಥ ಅಪೇಕ್ಷೆ ಪಡುವಂಥ ಹೆಣ್ಮಕ್ಕಳ ದೇಶ ಭಾರತ ದೇಶ. ಹಾಗಾಗಿನೇ ಇವತ್ತಿಷ್ಟೆಲ್ಲ ನಡಿಲಿಕ್ಕೆ ಸಾಧ್ಯವಾಗಿರುವಂಥದ್ದು. ನಾನು ನಿಮಗೆ ಈ ಮಾತನ್ನು ಹೇಳಿ ಮುಗಿಸಿಬಿಡ್ತೇನೆ. ಈ ಭಾರತದ ನೆಲದಲ್ಲಿ ಇವತ್ತಿಗೂ ತಿರುಪತಿ ತಿರುಮಲ ವೆಂಕಟೇಶನನ್ನ ನಾವು ಪೂಜೆ ಮಾಡ್ತೀವಿ ಅಂತ ಅನ್ನೋದಕ್ಕೆ ಅದಕ್ಕೆ ಕಾರಣ ಏನು ಅಂತಂದ್ರೆ, ಆ ಲಕ್ಷ್ಮೀ ದೇವಿಯ ತ್ಯಾಗ ಮತ್ತು ಆಕೆ ಆತನನ್ನು ನಂಬಿಕೊಂಡಿದ್ದಾಳೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತಿಗೂ ತಿರುಪತಿ ತಿರುಮಲ ದೊಡ್ಡವ. ಇವತ್ತಿಗೂ ಶಿವನನ್ನ ನಾವು ಆರಾಧನೆ ಮಾಡ್ತೀವಿ, ಶಿವನನ್ನ ನೆನಪು ಮಾಡ್ಕೊಳ್ತೀವಿ, ಶಿವರಾತ್ರಿಯನ್ನು ಆಚರಣೆ ಮಾಡ್ತೀವಿ, ಶಿವನನ್ನ ಬಿಟ್ಟು ಈ ಜಗತ್ತಿನಲ್ಲಿ ಏನಿಲ್ಲ ಅಂತೀವಿ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಆ ತಾಯಿ ಗಿರಿಜೆ, ಆ ತಾಯಿ ಸತಿ ಆ ಶಿವನನ್ನ ನಂಬಿದ್ಲು, ಆ ಶಿವನನ್ನ ಹಂಗೆ ಬೆಳೆಸಿದ್ಲು, ಅವನನ್ನ ದೇವರನ್ನಾಗಿ ಮಾಡಿದ್ಲಲ್ಲ, ಅದಕ್ಕೋಸ್ಕರವಾಗಿ ಶಿವನಿಗೆ ಇಷ್ಟು ದೊಡ್ಡ ಸಾಮರ್ಥ್ಯ ಬಂದಿರೋದು. ಮತ್ತೆ ರಾಮನಂಥ ರಾಮನನ್ನ ಪುರುಷೋತ್ತಮ ರಾಮ ಅಂತ ಒಪ್ಕೊಳ್ತತಿ ಈ ಜಗತ್ತು. ಅದಕ್ಕೆ ಕಾರಣ ಏನು ಅಂತಂದ್ರೆ ಸೀತಾದೇವಿಯ ಪಾವಿತ್ರತೆ ಮತ್ತು ಆಕೆಯ ತ್ಯಾಗದ ಫಲವಾಗಿ ರಾಮ ದೊಡ್ಡ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.